ರೀತಿ ಅದು ಹೋಗ್ತಾ ಇದೆ.
ಕೈ ತೊಳ್ಕೊಂಬಂದು ಕೂತಿದ್ದೀರತ್ತೆ, ಕೊಡ್ಲ ಊಟ?
ಹ್ಞೂ ಕಣವ್ವ, ಕೈ ತೊಳ್ಕೊಂಬಂದೆ ಕೂತಿದ್ದೀನಿ. ಏನ್ ಸಾರು?
ನೆನ್ನೆ ಸಾರೆ ಕಣತ್ತೆ.
ಬೇಡ ಕಣವ್ವ, ನೀ ತಿನ್ಕೊಂಬಿಡು.
ಅದ್ಯಾಕತ್ತೆ ಹಂಗೆ ಮಕ ಗಂಟಾಕೊಂಡು ಹಂಗಾಡ್ತಾ ಇದ್ದೀರಾ?
ನನ್ ಮಾಕಿರೋದೇ ಹಿಂಗ್ ಕಣಮ್ಮ, ಬೇಡ ನನಗೆ, ನನ್ನ ಮಾಕಿರೋದೇ ಹಿಂಗೆ.
ಊಟ ಕೊಡ್ಲಾ ಅಂತ ತಾನೇ ಕೇಳ್ದೆ ನಾನು.
ಮೂರ್ ದಿನ ಇಂದ ಹೇಳ್ತಾ ಇದ್ದೀನಿ ಕಣ್ರಿ, ಒಂದ್ ಅರ್ಧ ಕೆಜಿ ಚಿಕನ್ ತರ್ಸ್ಬಿಟ್ಟು ಗೊಜ್ಜು ಮಾಡಿ ಮುದ್ದೆ ಮಾಡಮ್ಮ, ಚಳಿ ಬೇರೆ ಗೂಟ್ ಇಟ್ಕೊಂಡೈತೆ ಆಚೆ ಕಡೆಲಿ, ಚಳಿ ಅಂದ್ರೆ ಚಳಿ ಅಂತ ಹೇಳ್ತಾನೆ ಇದ್ದೀನಿ ಕಣ್ರಿ. ಹಾ, ಇವ್ರ ಮಾವನ್ ತಕ ಒಂದ್ ಅರ್ಧ ಕೆಜಿ ಚಿಕನ್ ತರ್ಸ್ಕೊಂಡ್ ಮಾಡಕ್ಕಾಗಲ್ವೇನ್ರಿ ಇವ್ರಿಗೆ?
ಅಯ್ಯೋ, ತರ್ದೇ ಇರೋದು ನಾನು ತಾನೇ, ಏನು ಮಾಡಲಿ? ಅವ್ರು ತಂದಿಕ್ಕಿದ್ ತಾನೇ ನಾನು ಮಾಡಿಕ್ಕೋದು.
ಸಾಕ್ ಕಣವ, ಸುಮ್ನಿರತಿ, ಮಾತಾಡ್ಬೇಡ, ನನಗ್ ಬೇಡ, ಹೋಗ್ ಊಟ ಮಾಡೋಗ್ ಹೋಗಿ.
ಈ ಕಡೆ ಸರಿ ಕೇಳ್ತಾ ಇದೀನಿ, ಬೇಡವೇನತ್ತೆ ಊಟ?
ಬೇಡ ಕಣಮ್ಮ, ಬೇಡ ಅಂದ್ರೆ ಬೇಡ ನನಗೆ, ಬೇಡ ನನಗೆ,
ಬೇಡವೇನತ್ತೆ ಊಟ? ಮುದ್ದೆ ವೇಸ್ಟ್ ಆಗುತ್ತೆ, ಊಟ ಮಾಡಿ.
ಬೇಡ. ಹೇಳಕ್ ಏನಾಗಿತ್ತು ಇವಳಿಗೆ?
ಬೇಡ ಅಂದ್ರೆ ಕೊಡಿ.
ಹ್ಮ್
ಅತ್ತೆ, ಅತ್ತೆ, ಅತ್ತೆ,
ಹ್ಮ್ ಏನಮ್ಮ?
ನಮ್ಮಮ್ಮ ಬಂದಿದ್ದಾರಂತೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಾರೆ, ಯಾವ್ದು ಆಟೋ ಸಿಗ್ತಿಲ್ವಂತೆ, ಹೋಗಿ ಅತ್ತೆ, ಒಂದು ಎರಡು ನಿಮಿಷ ಗಾಡಿಯಲ್ಲಿ ಕರ್ಕೊಂಬನ್ನಿ.
ಏ ಹೋಗಮ್ಮ, ಹಾ ಚಳಿ ಮೈ ಬಿಡಕ್ ಆಗ್ತಿಲ್ಲ, ಆಟೋ ಹತ್ಕೊಂಡ್ ಬರಕ್ ಹೇಳು. ಓ ಈ ಚಳಿಲಿ ಯಾರು ಹೋಗ್ತಾರೆ? ಅಯ್ಯೋ ರಾಮ, ಆಗಲ್ಲಪ್ಪ ನನ್ ಕೈಲಿ, ಚಳಿ ಚಳಿ ಆಗ್ತೈತೆ.
Five minutes later.
ಅಯ್ಯೋ ಇವಳು ಯಾಕೆ ಫೋನ್ ಮಾಡ್ತಾಳಲ್ಲಪ್ಪ? ಹಲೋ,
ರೆಡಿ ಆದೇನೆ ರತ್ನ?
ಎಲ್ಲಿಗೆ?
ಇದೇನೆ ಹಿಂಗಂತೀಯ? ಅಲ್ಲಿ ಮಂಜಕ್ಕರು ದೇವ್ರ ಮಾಡಿಲ್ಲ ಮುನೇಶ್ವರನ ದೇವಸ್ಥಾನ ಅಂತ ಕೇಳಿ ನಿಂಗೆ ಊಟಕ್ಕೆ.
ಅಯ್ಯೋ ಮತ್ತೆ ಹೋಗ್ಬಿಟ್ಟಿದೀನಿ ಕಣೆ. ಇಲ್ಲ ಇಲ್ಲ, ಎರಡೇ ನಿಮಿಷದ ರೆಡಿ ಆಗಿ ಬಂದ್ಬಿಡ್ತೀನಿ ಕಣೆ. ಅಯ್ಯೋ ಹ್ಞೂ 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 ಆಯ್ತು ಆಯ್ತು, ಎರಡೇ ನಿಮಿಷ ಇರು, ಬಂದ್ಬಿಡ್ತೀನಿ.
ಸರಿ ಸರಿ, ರೆಡಿಯಾಗಿ ಬೇಗ ಬರ್ತೀನಿ ನಾನು.
ಹಾ ಹ್ಞೂ ಹ್ಞೂ ಸರಿ ಕಣೆ. ಮದುವೆಗಿನ ಮುಂಚೆಲಿ ನಮ್ಮ ಅಪ್ಪ ನಮ್ಮಮ್ಮ ಜಾತಿ ನೋಡ್ತಾರೆ, ಅವ್ರ ಅಂತಸ್ತು ನೋಡ್ತಾರೆ, ಅವ್ರ ಮನೆ ನೋಡ್ತಾರೆ, ಅವ್ರ ಆಸ್ತಿ ನೋಡ್ತಾರೆ, ಹಾ ಅವನು ಹುಡ್ಗ ಏನ್ ಕೆಲ್ಸ ಮಾಡ್ತಾನೆ ಅಂತ ನೋಡ್ತಾರೆ, ಎಲ್ಲ ನೋಡಿ ಕೊಟ್ಟು ಮದುವೆ ಮಾಡ್ತಾರೆ ಕಣ್ರಿ. ನಾವು ಏನ್ ತಂದಿವ್ ಇಂಥ ಮನೆ ಕೊಟ್ಬಿಟ್ರಲ್ಲ, ಮಾಡಿ ಮಾಡಿ ಸಾಕಾಗೋದು ನಮಗೆ ಕೆಲ್ಸ ಅಂತಂದ್ರೆ ಅವ್ರದ್ದು ಒಂದೇ ಡೈಲಾಗು. ನಾವ್ ಮಾಡಿದ್ದಲ್ಲ ಕಣವ ಜೋಡಿ, ಆ ಭಗವಂತನೇ ನೇಮಕ ಮಾಡಿದ್ದು ಜೋಡಿ. ಒಂದೇ ಡೈಲಾಗು ಕಳ್ಸ್ಕೊಂಡ್ಬಿಡ್ತಾರೆ, ಅನ್ಭವಿಸೋರ್ ನಾವ್ ತಾನೆ.
ತೊಗರಿಕಾಯಿ ಕಣ್ರಿ, ಊರ್ಗ್ ಹೋಯ್ದೆ ನಮ್ಮೂರಿಗೆ ವನವಳ್ಳಿಗೆ. ನಮ್ಮಲ್ಲೇನ್ ಬೆಳೆಯಲ್ಲ, ಅಲ್ಲಿ ಹೊಸಮನೆ ಚಂದ್ರಣ್ಣ ಅಂತ ಇದಾರೆ ಕಣ್ರಿ, ಅವ್ರ ಮನೇಲಿ ಬೆಳಿತಾರೆ, ಜಾಸ್ತಿ ಬೆಳಿತಾರೆ ಕಣ್ರಿ ಸಿಕ್ಕಾಬಟ್ಟೆ. ಅವ್ರನ್ನ ನೋಡಕ್ಕೆ ಅಂತ ಬಿಟ್ಟು ಹೋಯ್ತು ನಾನ್ ನಮ್ಮ ಮನೆಯವರು. ಅವಾಗ ಕೊಟ್ರು, ಇಷ್ಟಿಷ್ಟ್ ಕೊಡ್ತಾರ ಕಣ್ರಿ, ಎತ್ಕೊಂಡ್ ಬರಕ್ ಆಗಲ್ಲ ಅಂತಾನೆ ಸ್ವಲ್ಪ ಸ್ವಲ್ಪ ತಗೊಂಡ್ ಬಂದೆ ನಾನು. ಹಸಿಕಾಯಿ ಸೀಸನ್ ಅಲ್ವಾ, ನಮ್ಮ ಹಳ್ಳಿ ಜನ ಲೆಕ್ಕನೇ ಹಾಕಲ್ಲ ಕಣ್ರಿ. ಏನಾರು ಕೊಡ್ಬೇಕು ಅಂದ್ರೆ ಅಪ್ಪ ಮನ್ಸ್ಫೂರ್ತಿ ಒಳ್ಳೆ ಮನ್ಸಿಂದ ಕೊಡ್ತಾರೆ ಕಣ್ರಿ. ಅದಕ್ಕೆ ಗ್ರೇಟು ನಮ್ಮ ಹಳ್ಳಿ ಜನ. ಉಪ್ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ತಿನ್ಬೇಕು. ಇವಳ್ಯಾಕೆ ಫೋನ್ ಮಾಡ್ತಾವಳು? ಹಲೋ,
ಏನ್ ಮಾಡ್ತಾ ಇದೀಯಕ್ಕ?
ಏನು ಇಲ್ಲ ಕಣೆ.
ಊರಿಗೆ ಹೋಗಿದ್ದಲ್ಲ, ಏನಾದ್ರು ಹಸಿಕಾಯಿ ಏನಾದ್ರು ತಂದಿದ್ಯೇನೋ ಅಂತ ಮಾಡಿದೆ.
ಹ್ಞೂ ಹೋಯ್ದೆ. ಹಲೋ ಹಲೋ,
ಹಲೋ
ಕೇಳಿಸ್ತಲ್ಲ ಕಣೆ, ಕೇಳಿಸ್ತಲ್ಲ ಕೇಳಿಸ್ತಲ್ಲ ಕೇಳಿಸ್ತಲ್ಲ.
ಹಲೋ.
ಇದ್ರ ಬಾಯಿಗೆ ಮಣ್ಣು, ನೆಟ್ವರ್ಕ್ ಸಿಗಲ್ಲ. ತೊಗರಿಕಾಯಿ ತಂದಿದ್ ನೋಡ್ಬಿಟ್ಟು ತೊಗರಿಕಾಯಿ ತಂದಿದ್ದೀರೇನೋ ಅಂತ ಮಾಡಿದ್ದೆ ಅಂತಾಳೆ. ಹ್ಮ್ ಇವಳೇನ್ ಹಂಗೆ ಎಲ್ಲಾನು ಕೊಟ್ಬಿಡ್ತಾಳೆ ನನಗೆ, ಊರಿಂದ ಬಾಚ್ಕೊಂಡ್ ಬಾಚ್ಕೊಂಡ್ ಬಂದಿರ್ತಾಳಲ್ಲ, ಎಲ್ಲ ಕೊಟ್ಬಿಡ್ತಾಳ ನನಗೆ, ಏನು ಕೊಡಲ್ಲ ತಾನೆ ಅವಳು. ಅದಕ್ಕೆ ನಾನೇ ತಂದಿದ್ದೀನಿ ಬಾ ತಗೊಂಡು ಹೋಗು ಅಂತ ಹೇಳ್ಬೇಕು, ಇಲ್ಲ ಅಂತ ಹೇಳ್ಬಿಟ್ಟು ಕೆಟ್ಟರಾಗಣ ಬಿಡ್ರಿ.